Hi hello K family, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ, ಆರಾಮಾಗಿರ್ರಿ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಸಾರಿ ಕೇಳ್ತೀನಿ ಇಷ್ಟು ದಿವಸ ವಿಡಿಯೋ ಬರ್ಲಾರ್ದಕ್ಕೆ. ಎದಕ್ಕಪ್ಪ ಅಂತಂದ್ರೆ ರೀಸನ್, ನಾ ಬಾಗಲಕೋಟೆ ಒಳಗಿಲ್ಲ, ಬಿಜಾಪುರಕ್ಕೆ ಶಿಫ್ಟ್ ಆಗೀನಿ. ಅದರ ಸಂಬಂಧ ಇಷ್ಟು ದಿವಸ ವಿಡಿಯೋ ಬಂದಿದ್ದಿಲ್ಲ. ಇನ್ಮ್ಯಾಗ ಸ್ವಲ್ಪ ವಿಡಿಯೋ ಬರ್ತಾವು, ಸ್ವಲ್ಪ ಟೈಮಿಂಗ್ ಐತಿ. ಈಗ ಬಾಗಲಕೋಟೆ ಒಳಗೆ ಅದೀನಿ. ಈಗ ಟ್ರೈ ಮಾಡ್ತೀನಿ, ಅಲ್ಲಿ ಬಿಜಾಪುರದಾಗ ಅದೀನಿ, ಈಗ ಅಲ್ಲಿ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ಟೈಟಲ್ ತಮ್ನೇಲ್ ನೋಡಿ ಗೊತ್ತಾಗಿರೈತಿ ಇವತ್ತು ನಮ್ಮದು H F Delux ಐತಲ್ಲ, ಡೈಲಿ ಯೂಸಿಗೆ ಅಂತ ಐತಿ, ಅದನ್ನು ಸರ್ವಿಸ್ ಮಾಡ್ಬೇಕಾಯ್ತಿ ಇವತ್ತು. ಸರ್ವಿಸ್ ಟೈಮಿಂಗ್ ಬಂದೈತಿ, ಟೈಮಿಂಗ್ ಮುಗೀತದ್ರದ್ದು. ಎರಡು ಸರ್ವಿಸ್ ಆಗ್ಬೇಕಾಯ್ತು. ಈಗ ಎರಡು ಸರ್ವಿಸ್ ಬದ್ಲು ಈಗ ಒಂದೇ ಸರ್ವಿಸ್ ಮಾಡತ್ತೀನಿ. ಅದೇ ಈಗ ಅದೇ ಇರ್ಲಾರ್ದ ಕಾರಣ ಆಗೈತೆ, ನಾವು ಊರಾಗ ಇರ್ಲಾರ್ದಕ್ಕೆ ಅದ್ರ ಸಂಬಂಧ. ಈಗ ಗಾಡಿ ಸರ್ವಿಸ್ ಇಲ್ಲೇ Home Service ಅಂತ ತಿಳ್ಕೊರಿ. ಇದು ಒಂದು ಟೈಪ್ ಇನ್ಫಾರ್ಮೇಟಿವ್ ವಿಡಿಯೋ ಇರ್ತೈತಿ ಇದು. ಶೋರೂಮ್ ಅಲ್ಲಿ ಶೋರೂಮ್ದವ್ರು ಮಾಡೋದಕ್ಕೆ ಮನ್ಯಾಗ ಮಾಡೋದಕ್ಕೆ ಭಾಳ ಡಿಫ್ರೆನ್ಸ್ ಇರ್ತೈತಿ. ಅವರೆಲ್ಲ ಟೋಟಲಾಗಿ ವಾಟರ್ ವಾಶ್ ಪಾಲಿಶ್ ಅದೆಲ್ಲ ಹಚ್ಕೊಡ್ತಾರೆ. ಬಟ್ ನಾವು ವಾಟರ್ ವಾಶ್ ನಾವು ಮಾಡ್ಕೋಬೇಕಾಕೈತಿ. ಪಾಲಿಶ್ ಅದ ನಿಮ್ಮ ಕಡೆ ಇದ್ರೆ ನೀವು ಹಚ್ಕೋರಿ, ನಡಿತೈತಿ. ಮತ್ತು ಇದ್ರದ್ದು ಗಾಡಿ ಈಗ ತೋರಿಸ್ತೀನಿ. Forty five thousand forty five thousand ನಡೀತಿ. ಇನ್ನೂ ಸ್ಟಾಕ್ ಟೈರ್ ಒಳಗೆ ಐತಿ ಗಾಡಿದು. ಇದು ಟಯರ್ ಕಂಪ್ನಿಯವ್ರು ಏನು ಕೊಟ್ಟಿದ್ದಾರೆ ಅದ ಸ್ಟಾಕ್ ಟೈರ್ ಒಳಗೆ ಐತಿ. ಅದು ಚೇಂಜ್ ಮಾಡ್ಬೇಕು. ನೆಕ್ಸ್ಟ್ ಸ್ಟಾರ್ಟರ್ದೊಂದು ಪ್ರಾಬ್ಲಮ್ ಆಗೈತಿ, ಅದನ್ನು ನೋಡೋಣ ಅಂತ. ಎಲ್ಲ ಈಗ ಇಲ್ಲೇ ಟೈರ್ ಒಂದು ಹೊರಗೆ ಇದು ಮಾಡೋದಾಕೈತಿ, ಹಾಕ್ಸೋದಾಕೈತಿ. ಉಳ್ಕೆದೆಲ್ಲ ಮತ್ತು ಏರ್ ಫಿಲ್ಟರ್ ಚೇಂಜ್ ಮಾಡ್ಬೇಕು ಇದ್ರದ್ದು. ನೋಡೋಣಂತ. ಈಗ ಮೂರ್ನಾಲ್ಕು ಕೆಲಸ ಅದಾವು ಗಾಡಿದು, ಮಾಡೋಣಂತ ಬರ್ರಿ. ಈಗ ಹೋಗೋಣಂತ. ಇಲ್ಲಿ ನವನಗರದಾಗ ಅದೀನಿ. ನಾವು ಡೈಲಿ ಗಾಡಿ ರಿವ್ಯೂ ಮಾಡ್ತೀನಲ್ಲ, ಅಲ್ಲಿದ್ದೀನಿ. ವಿಡಿಯೋದಾಗ ಮಾಡ್ತೀನಲ್ಲ ರಿವ್ಯೂ, ಅಲ್ಲಿದ್ದೀನಿ. ಇಲ್ಲೇ ನಮ್ಮ ಫ್ರೆಂಡಿನ ಮನೆ ಐತಿ, ಅಲ್ಲಿ ಹೋಗಿ ಆಯಿಲ್ ತೊಗೊಂಡಿನಿ, ಏರ್ ಫಿಲ್ಟರ್ ತೊಗೊಂಡಿನಿ. ನೋಡೋಣಂತ. ಈಗ ನಿಮಗೆ ಡೈರೆಕ್ಟ್ ಅಲ್ಲೇ ಹೋಗಿ ಸಿಗ್ತೀನಂತ. ಬರ್ರಿ, ಅಲ್ಲೇ ಹೋಗಿ ಸಿಗೋಣಂತ. ಗಾಡಿ ಕೋಲ್ಡ್ ಆಗೋ ಸಂಬಂಧ ಬಿಟ್ಟಿವಿ. Air filter air filter change ಮಾಡ್ಬೇಕು. ನೆಕ್ಸ್ಟ್ ಇಂಜಿನ್ ಆಯಿಲ್ ಹೀರೋ ಕಂಪ್ನಿದು ಬರ್ತೈತಿ, ten W thirty nine nine hundred nine hundred M L. ಇಲ್ಲಿ ಡ್ರೈನ್ ಬೋಲ್ಟ್ ಐತಿ, ಅದು ಬಿಚ್ಚಬೇಕು. ಹ್ಞೂ ಎರಡು ಸರ್ವಿಸ್ ಆಗ್ಬೇಕಾಗಿತ್ತು, ಎರಡು ಸರ್ವಿಸ್ ಆಗೋಲ್ಲ, ಒಂದು ಸರ್ವಿಸ್ ಮಾಡತ್ತೀವಿ.
ವೇಸ್ಟ್ ತಗೋ ನಂದು ವೇಸ್ಟ್.
ಗಾಡಿ ನಲವತ್ತೈದು ಸಾವಿರ ಹೊಡೈತಿ, ಇನ್ನೂ ಕಂಪ್ನಿ ಸ್ಟಾಕ್ ಟೈರ್ ಒಳಗೆ ಅದು. ಟೈರ್ ನೋಡ್ರಿ ಅಲ್ಲಿ ಹೆಂಗೈತಿ, ಹಿಂದಿನ ಪೂರ ಹೋಗೈತಿ, ಮುಂದಿಂದ ಐತಿ ಬಟ್ ಹೋಗೈತಿ, ಹಂಗೈತಿ.
ಎಂಟು ಸಾವಿರ ಹೊಡಿತೀವಿ.
ನಲ್ವತ್ತೈದು ಸಾವಿರ ಸರ್ವಿಸ್ ಮಾಡಿಸಿಂದ ಸರ್ವಿಸ್ ಮಾಡಿಸಿಂದ ಗೊತ್ತಿಲ್ಲ.
ಹ್ಞೂ ತಗೋ ಹಣ ತಗೋ. ಹುಚ್ಚಲೆ ಇಲ್ಲಿ ಅದ್ರ ಇಲ್ಲಿ ಅದ್ರ
ಥರ್ಡ್ ರೇನ್ ಬೋಲ್ಟ್ ಇರ್ತೈತಿ ಅಂತ ಕುಲ್ಲ ಮಾಡ್ಬೇಕು. ನಾವು ಜುಗಾಡ್ ಮಾಡಿ ಇದು ಬಾಟ್ಲಿ ಇಟ್ಟಿವಿ, ಏನೂ ಇರ್ಲಾರ್ದಕ್ಕೆ. ಇಲ್ಲೈತೆ ನೋಡ್ರಿ
ಯಾವ ಸೈಡ್ ಲೂಸ್
ಈ ಕಡೆ. ಹಾಂ,
ಕರೆಕ್ಟ್ ಐತಲ್ಲ ಅದ್ರ ತರಾಗ
ಇನ್ನು ಸ್ವಲ್ಪ ಸರ್ವಿಸ್ ಬಿಚ್ಚ ಸು ನಟ್ಟು ಸುಡಾತಿರ್ಬೇಕು ಅದು.
ಕೆಟ್ಟ ಸುಡೋದು ಅಪ್ಪ ಆಯಿಲ್ ಸುಡ್ ಸುಡಾದತ್. ವೇಸ್ಟ್ ಕೊಡು ವೇಸ್ಟ್ ಕೊಡು.
ಅದಕ್ಕೆ ನಿಂದ್ರಂತ ಅನ್ನತ್ತಿದ್ದೆ ನಿಂಗೆ. ತೋ ಸಾಲ್ದತ್ತೋ ಏನೋ ತುಂಬ ಹರಿತೈತೆ ಅದು.
ಇಲ್ಲ ಸಾಲತ್ತೆ, ಅದಕ್ಕೆ ಎರಡು ಲೀಟ್ರ್ ಬಾಟ್ಲಿ ತೊಗೊಂಡು
ಒಂಬೈನೂರು ಎಮ್ ಎಲ್ ಅದು.
ಆಟ ಇರೋದಿಲ್ಲ, ಎಂಟುನೂರು ಇರ್ತೈತೆ.
ಏರ್ ಫಿಲ್ಟರ್ ಆಚೆ ಕಡೆ ಐತಿ,
ಟೂಲ್ಸ್ ಟೂಲ್ಸ್ ಇರೋದ ನೀನು.
ಟೂಲ್ಸ್ ಇಲ್ಲೇ ಐತಿ. ಏರ್ ಫಿಲ್ಟರ್ ಇದೆ. ಟೋಟಲ್ ಇದಕ್ಕೆ ನೂರ ಅರವತ್ತು ರೂಪಾಯಿ ಐತಿ, ನೂರ ಐವತ್ತೇಳು. ಆಯಿಲಿಗೆ ಮುನ್ನೂರ ಐವತ್ತು, ಟೋಟಲ್ ಐದುನೂರು ರೂಪಾಯಿ ಆಯ್ತು. ಇಲ್ಲಿ ಕೊಟ್ಟಾರ ನೋಡ್ರಿ, ಏರ್ ಫಿಲ್ಟರ್ ಏನೋ ತೊಳಿಬಾರ್ದಂತ ರಿಪ್ಲೇಸ್ ಮಾಡ್ಬೇಕಂತ.
ಇಂಗ್ಲೀಷ್ ಓದಾಕ ಬರೋಕಲ್ಲ ಅವ್ರಿಗೆ, Kannada ದಾರ ಇದ್ರ
ಯಾರಿಗೆ ನಾನಾ ಅಂದೆ, ಹೇಳಿನಲ್ಲ ಗೊತ್ತಾಗಿರ್ತೈತೆ ಅವ್ರಿಗೆ.
ಏನು.
ಏರ್ ಶೋರೂಮ್ದವ್ರ ಕಡೆನ ಕೊಡ್ಬೋದಾಗಿತ್ತು. ಯಾವ ಯಾವ ಶೋರೂಮ್ದವರು ಕರೆಕ್ಟ್ ಮಾಡೋದಿಲ್ಲ,
ಶೋರೂಮ್ದಾರ ಹುಚ್ಚು ಕುಣಿದಾಡ್ದ ಹುಚ್ಚು ಮಕ್ಕಳು.
ನಮಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ನು ಆಗೋದಿಲ್ಲ.
ಸ್ಯಾಟಿಸ್ಫ್ಯಾಕ್ಷನ್ ಬೇಕು.
ಯಾವಾಗ ಸ್ಯಾಟಿಸ್ಫ್ಯಾಕ್ಷನ್ ಆಕೈತಪ್ಪ ಅಂತಂದ್ರೆ ಸರ್ವಿಸ್ ಮಾಡೋರು ತಮ್ಮ ಗಾಡಿ ಅಂತ ಮಾಡ್ಬೇಕು, ಅವಾಗೆಲ್ಲ ಕರೆಕ್ಟ್ ಆಕತಿ. ಈ ಗಾಡಿ ತೊಗೊಂಬಂದಾಗ ಶೋರೂಮ್ ಒಂದು ಗಿಫ್ಟ್ ಕೊಟ್ರೆ ಏನು ಹೇಳ, ಹಾರ್ನ್ ಬ್ಯಾಡ ಅಂತ ಸೌಂಡ್ ಕೊಟ್ರೆ ಬ್ರೇಕ್ ಹಿಡಿದ್ರೆ.
ಏನು? ಹಾಂ,
ಅವ್ರು ಕೇಳಿದ್ರೆ ಏನು ಹೇಳ್ತಾರೆ, ಇಲ್ರಿ ಇದು ಕಂಪ್ನಿಲಿಂತ ಹಂಗೆ ಬಂದತ್ತಂತ.
ಕಂಪ್ನಿದವ್ರು ಗಿಫ್ಟ್ ಕೊಟ್ರ ತೋರಿ ಬ್ರೇಕ್ ಹಾರ್ನ.
ಹ್ಞೂ ಹಾರ್ನ್ ಏನು ಹೊಡಿಬ್ಯಾಡ್ರಿ, ಬ್ರೇಕ್ ಹಿಡ್ರಿ ಹಿಂದಿಂದ.
ಹ್ಞೂ ಸರಿ.
ನಾಲ್ಕೈದು ವರ್ಷ ಆತು ಈಗ ತೊಗೊಂಡು. ಏರ್ ಫಿಲ್ಟ್ರ್ ನೋಡ್ರಿ, ಎಲ್ಲ ಸರ್ವಿಸಿಗೆ ಚೇಂಜ್ ಮಾಡ್ಸೋಕೆ ಹೋಗ್ಬೇಡ್ರಿ. ಅದ್ರ ಹಾಲತ್ ನೋಡ್ರಿ ಹೆಂಗಿರತ್ತಿ, ಆಮ್ಯಾಗ ಚೇಂಜ್ ಮಾಡಿಸ್ರಿ. ನೋಡೋಣಂತೀವಿ ಹೊಸ ಏರ್ ಫಿಲ್ಟ್ರ್ ಹೆಂಗಿರತ್ತೆ.
ಕತ್ರಿ ತಗೋ ಕತ್ರಿ.
ಹರಿ ಇದ್ರಲ್ಲೇನ ಎಲ್ಲೈತೆ ಸ್ಕ್ರೂ ಡ್ರೈವರ್. ಡಿಫ್ರೆನ್ಸ್ ನೋಡ್ರಿ ಎಷ್ಟೈತಿ.
ಗ್ರೀನರಿ ಗ್ರೀನರಿ
ಅಕಸ್ಮಾತ್ ಅದನ್ನೇನಾರ ಪ್ರೆಷರ್ ಇದ್ರಲ್ಲಿ ಇದು ಮಾಡಕ್ಕೆ ಹೋರಪ್ಪ ಅಂದ್ರೆ ಹರಿತೈತೆ ಅಂತ ಅನ್ಸತ್ತೆ ಮೋಸ್ಟ್ಲಿ. ಅದು ಒಂದು ಟೈಪ್ ಅರ್ಬಿ ಟೈಪ್ ಐತಿ, ಸ್ವಲ್ಪ ಹಾರ್ಡ್ನು ಐತಿ. ಇದು ಹೊಸದು ಇದು ನೋಡ್ರಿ ಹೆಂಗೈತಿ,
ಚಂದ ಚಂದ ಕಾಣ್ತಾ ಉಂಟಲ್ಲ.
ಹಿಂಗೆ ಇದ್ದಿದ್ದು ಹಿಂಗಾಗಿರ್ತೈತೆ ನೋಡ್ರಿ. ಕ್ಲೀನ್ ಐತೆ ಒಳಗೆ.
ಹಳೆ ಅದು ಪಳ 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 ಪಳ.
ಇದು ಹೀರೋದವ್ರದ್ದು ಇದು, ಇದು ಚೇಂಜ್ ಐತಿ ಮಾಡಲ್, ಮಾಡಲ್ ಅಲ್ಲ ಕಂಪ್ನಿ ಚೇಂಜ್ ಐತಿ. ನೀವು ಆಯಿಲ್ ಬೇಕಾದ ಹಾಕ್ಬೋದು, ಬಟ್ ನಾನೇ ಇರಲಿ ಅಂತ ತೊಗೊಂಬಂದೀನಿ. ಫಿಟ್ ಆತು ನೋಡ್ರಿ. ಹಿಂಗೆಲ್ಲ ಸ್ವಚ್ಛ ಮಾಡಿ ಯಾರು ಮಾಡೋದಿಲ್ಲ,
ನಮ್ಮ ದೋಸ್ತನ ಸ್ವಚ್ಛ ಮಾಡಿ ಹಾಕ್ತಾನ.
ನಮ್ಮ ದೋಸ್ತಾನ. ನೋಡೋಣ ಏನಂತ. ಮೋಸ್ಟ್ಲಿ ಟೈರ್ ಇವತ್ತು ರಿಪ್ಲೇಸ್ಮೆಂಟ್ ಹಾಕುವಲ್ಲ ಗೊತ್ತಿಲ್ಲ. ಟೈಮ ಆಗೈತಿ ಈಗ ಐದಾತ, ನೋಡೋಣಂತ ಏನಾಗುತ್ತೆ. ಸ್ಪಾರ್ಕ್ ಪ್ಲಗ್ ಚಲೋ ಇರ್ಬೇಕಿನ, ತೆಗಿಬೇಕು, ತೆಗೆದು ನೋಡ್ಬೇಕು ಅದನ್ನೊಂದು.
ಹ್ಞೂ
ಸೆನ್ಸರ್ ಇದು ಸೆನ್ಸರ್ ಇದು ಅಲ್ಲೈತೆ ನೋಡಿ, ಸೆನ್ಸರ್ ಸೆನ್ಸರ್. ಮತ್ತೆ ಹಿಂಗೆ ಅಲ್ಗಾಡಿಸ್ಬೇಕು, ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಬೀಳ್ತೈತಿ. ಹಾಂ,
ಡ್ಯಾನ್ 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 ಡ್ಯಾನ್.
ಇನ್ನೂ ಸ್ವಲ್ಪ ನೋಡೋಣ, ನಿಂದ್ರೂ ಅದು ಇನ್ನೂ ಸ್ವಲ್ಪ ಆಯಿಲ್ ಬರಲಿ ತಳಗ. ಸ್ಟಾರ್ಟರ್ ಪ್ರಾಬ್ಲಮ್ ಐತಿ, ಅದನ್ನು ಚೆಕ್ ಮಾಡೋಣಂತ. ನಮ್ಮ ಡಾಕ್ಟರ್ ಏನೋ ಹೇಳತ್ತಾರ, ಗೋನಾಡ್ಸತ್ತಾರ, ನೋಡೋಣಂತ. ಫ್ಯೂಸ್ ಇದ್ರಾಗ ಇರ್ತಲ್ಲ, ಫ್ಯೂಸ್ ಅಂತೂ ಓಕೆ ಅದಾವು. ಬ್ಯಾಟ್ರಿ ವೋಲ್ಟೇಜ್ check ಮಾಡತ್ತೀವಿ,
Voltage ವೋಲ್ಟೇಜ್ ಕರೆಕ್ಟ್ ಐತಿ.
ಟ್ವೆಲ್ ಪಾಯಿಂಟ್ ಸೆವೆಂಟಿ ಐತಿ. ಇದ್ರಾಗ ಇರ್ತಾವ ಫ್ಯೂಸ್ ಇದ್ರಾಗ. ಹೊಡಿ ಬಂದ್ ಕರೋ
I C ಏನಾಗಿರ್ಬೇಕಿದ್ರೆ
ಇದು ಹೊಯ್ಕೊಂಬಡ್ಕೊಂಡು ನೋಡು. ರಿಲೇ ಅಂತೂ ಅಲ್ಲಿ ಅದು
ಇಲ್ಲಿ ಎಲ್ಲ ಪವರ್ ಸ್ಟೆಪ್ ಅಪ್ ಬರ್ಬೇಕದು ಹೇಗೈತಿ.
ಗಾನ್ ಗಾನ್ ಇದು ತರ್ಬೇಕು ನೀನು ಮತ್ತೆ ಹೊಸದು. ಹ್ಞೂ ಇಲ್ಲೊಂದು ಇಲ್ಲೊಂದು ಡಯೋಡ್ ಇರ್ತೈತಿ ಇಲ್ಲಿ ಕಾಣ್ತಿರೋದು. ಇದು ಇದ್ರಾಗ ಡೌಟ್ ಐತಿ, ಇದು ರಿಲೇ ಇದೆ ಡೌಟ್ ಐತಿ. ಈಗ ಅದನ್ನು ಆಮ್ಯಾಗ ಚೆಕ್ ಮಾಡ್ತೀವಿ. ಫಸ್ಟ್ ನೋಡ್ರಿ, ಇಲ್ಲಿನ ಇಂಜಿನ್ ಆಯಿಲ್ ಬೀಳಾತೈತಿ. ಈಗ ಆಯಿಲ್ ಹಾಕಿ ಸ್ಟಾರ್ಟ್ ಮಾಡೋಂಥ. ಬ್ಯಾಟ್ರಿ ವೋಲ್ಟೇಜ್ ಕಡಿಮೆ ಆಗೈತೆ, ಮತ್ತೆ ವಾಪಸ್ ಸ್ವಲ್ಪ ಸ್ಟಾರ್ಟ್ ಮಾಡಿ ನಿಂದ್ರಸೋಣಂತ.
ಇನ್ನೊಂದು ಏನಂದ್ರೆ ಇಂಜಿನ್ ಆಯಿಲ್ ಹಾಕಿದ ಕೂಡಲೇ ಗಾಡಿ ಸ್ವಲ್ಪ ಸ್ಟಾರ್ಟ್ ಮಾಡಿ ನಿಂದಿರ್ಸ್ರಿ. ಆಮ್ಯಾಗ ಅದೆಲ್ಲ ಆಯಿಲ್ ಹೊಸ ಆಯಿಲ್ ಸರ್ಕ್ಯುಲೇಟ್ ಆದ ಕೂಡಲೇ ಪೂರಾ ಆಮ್ಯಾಗ ಗಾಡಿ ಓಡಿಸ್ರಿ. ಫಸ್ಟ್ ನೆನಪಿರಲಿ, ಡ್ರೈನ್ ಬೋಲ್ಟ್ ಹಾಕ್ಬೇಕು ವಾಪಸ್. ನೋಡಿರಿ, ಡ್ರೈನ್ ಬೋಲ್ಟ್ ಹಾಕಾಕತ್ತ ನಾವು. ಅದನ್ನ ಹಾಕಿಂದ ಆಯಿಲ್ ಎಲ್ಲಿಂತ್ರ ಫಿಲ್ ಮಾಡಿ ಸ್ಟಾರ್ಟ್ ಮಾಡೋಣಂತ.
ತೀದೈತು.
ಸೀಲ್ ಓಪನ್ ಮಾಡಿ ಫಸ್ಟಿಗೆ.
Two thousand years later.
Many many years later. Scanner ಕೊಟ್ಟಿದ್ದಂಗೆ ಅದಲ್ಲ ಅದ್ರ ಏನು ಮಾಡಂತ ಸ್ವಲ್ಪ ಸ್ಕ್ಯಾನ್ ಸ್ಕ್ಯಾನರ್ ಕೊಟ್ಟಾರ ಇದ್ರಾಗ, ಇರಲಿ. ಹ್ಞೂ
ಮಕ್ಕ ತಲೆ ಇದಕ್ಕೆ ಹೊಟ್ಟಕೈತೆ. ಟೆಕ್ನಾಲಜಿಯಲ್ಲಿ ಯೂಸ್ ಮಾಡಿ ಯೂಸ್ ಮಾಡಿ ವೇಸ್ಟ್ ಮಾಡ್ಬಿಡ್ತಾರೆ.
ಇರಲಿ ಇರಲಿ, ಸಮಾಧಾನ.
ಅಲ್ಲೇ
ನ್ಯೂ ಆಯಿಲ್.
ಹೋಗ್ಬಿಡ್ತನಾ ಆಗ್ತಿಲ್ಲ ನಿನ್ನ. ಹಾಕೋಕೆ ಚಲ್ತಿ ಏನು ಮಾಡ್ತಿ?
ಹಾಂ, ಸ್ವಲ್ಪ ಸೊಕಾಸು ಹಾಕಿ. ಏನು ತಳಗಿನ ಟೈಟಾಗಿ ಟೈಟ್ ಮಾಡಿರಿ ಡ್ರೈನ್ ಬೋಲ್ಟ್.
ಗಾಡಿ ಸುರುಟ್ ಹಾಕ್ಬೇಡ್ರಿ, ಆಯಸ್ ಹಾಕ್ರಿ ಮತ್ತೆ.
ಹಾಂ, ಎಷ್ಟು ಅಷ್ಟು ಹಾಕ್ತೀನ?
ಹ್ಞೂ ಅಷ್ಟೇ ಬಿಡು.
ಅದ್ರ ಎಷ್ಟು ಬರೋದು?
ಐನೂರು ನೈನೂರು ಇದೆ, ನೈನೂರು
ಐನೂರ.
ನೈನೂರು ನೈನೂರು ಅಂದ್ರೆ ಗೊತ್ತಾದ್ರೆ ನೈನ್ ಅನ್ನೋದು ಇಂಗ್ಲೀಷ್, ನೂರು ಅನ್ನೋದು ಹನ್ನೆ Kannada. ನೈನೂರು
ಹಾಂ
ನೀವು ಚೆಲ್ಲಾಡ್ಬೇಕ್ರಿ ಮನೆಗೆ, ಇಲ್ಲಿಕಂದ್ರೆ ಸಮಾಧಾನ.
ಹಾಂ, ಚೆಲ್ಲಾಡ್ಬೇಕಿಲ್ಲ, ಸಮಾಧಾನ ಆಗೋದಿಲ್ಲ. ಹಾಂ, ಹಿಂಗೆ ಹಾಕೋರಿ. ಹಾಂ,
ಹಿಡಿಸಿಕಿ ಕಾಣವಲ್ದು ಎಲ್ಲಿ ಬೀಳಂತಂತೀನಿ.
ಒಟ್ಟು ಹೆಂಗಾರ ಹಾಕ್ರಿ, ಒಟ್ಟು ಚೆಲ್ಲಕ್ಕೆ ಹೋಗ್ಬೇಡ್ರಿ, ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ.
ತುಟ್ಟಿ ಆಯಿಲ್ಲ, ತುಟ್ಟಿ ಆಯಿಲ್ಲ.
ತುಟ್ಟಿ ಆಯಿಲ್ ಐತಿ ಅದಕ್ಕೆ.
ಏನಿಲ್ಲ, ಹಿಂಗೆ ಒರೆಸ್ಬೇಕು. ಮತ್ತು ಶೋರೂಮ್ದವ್ರು ಹಿಂಗೆ ಮಾಡೋದಿಲ್ಲ.
ಅವ್ರು ಇದು ಮಾಡಕತ್ತ ತೊಂಬತ್ತೊಂಬತ್ತು
ಅದು ಬಾಗಲಕೋಟೆ ಯಾವ ಅದಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಯಾವುದು ಇಲ್ಲ. ಈಗ ನಮ್ಮದು ಎಂಟಾರ್ಕ್ ಐತಲ್ಲ, ಫೋನ್ ಹಚ್ಚಾತಾರ ಅವ್ರು ಮೂರು ದಿವಸ ಆತು. ಅದನ್ನೂ ನಾವು ಮಾಡೋಕಂತ ಮಾಡಿದ್ವಿ, ಬ್ಯಾಡ ಏನೋ ಅದು ಹೊಸ ಗಾಡಿ ಐತಿ.
ಅವರೇ ಕೆಡಿಸ್ಲಿ, ನಾ ಕೆಡ್ಸ
ಈಗ ಮೋಸ್ಟ್ಲಿ ಹಾಂ ಅವ್ರು ಈಗ ಒಂದನೇ ಸರ್ವಿಸ್ ಆಗೈತಿ, ಎರಡನೇ ಸರ್ವಿಸ್ ಅದರದ್ದು ನೋಡೋಣಂತ. ಅವರು ಫೀಡ್ಬ್ಯಾಕ್ ಕೇಳಕ್ಕೆ ಫೋನ್ ಹಚ್ತಾರಲ್ಲ, ಇಲ್ಲ ಅದನ್ನು ಏನು ಮಾಡೋಕೆ ಗೊತ್ತನ, ಸರ್ವಿಸ್ ಯಾವ ಮಾಡಿರ್ತಾನ ಅವ್ನ ಗಾಡಿ ಅವ ಹೇಳ್ಬೇಕು ಅದನ್ನು. ಇದಕ್ಕೆ ಫೀಡ್ಬ್ಯಾಕ್ ಹಾಂ ಅವ ಕೊಡ್ಬೇಕು ಅದನ್ನು, ನಾವು ಕೊಡೋದಲ್ಲ.
ಫೀಡ್ಬ್ಯಾಕ್ ಮಸ್ತ್ ಕೆಡ್ಸಿನ್ರಿ, ಮಸ್ತ್ ಕೆಡ್ಸೈತ್ರಿ ಗಾಡಿ. ಏನು ಕೆಡಿಸಿವಿ ಗಾಡಿ.
ಬ್ಯಾಟ್ರಿ ಲೋ ಆಗೈತಿ, ಚಾವಿ ಚಾಲು ಮಾಡಿ ಹಂಗೆ ಇಟ್ಟನ ಗಾಡಿ. ಚಾಲು ಆತು ಚಾಲು ಆತು. ಸ್ವಲ್ಪ ತಿಂದ್ರಸುನಂತ ಎಲ್ಲ ಆತಿನ. ಒಮ್ಮೆ ನಿಮಗೆ ಟಯರ್ ತೊಗೊಳೋ ಮುಂದೆ ಸಿಗ್ತೀನಂತ. ಎಲ್ಲ ಫಿಕ್ಸ್ ಮಾಡಿದ್ವಿ ಇದನ್ನ. ಬ್ಯಾಟ್ರಿ ಪೋರ್ಷನ್ ಇತ್ತಲ್ಲ ಅದನ್ನೆಲ್ಲ ಮುಚ್ಚಿದ್ವಿ. ನೀವು ಏನೋ ಮಾಡಿ ಆಯಿಲ್ ಇದನ್ನು ಫಿಟ್ ಮಾಡಿರಿ, ತಳಗಿನ ಡ್ರೈನ್ ಬೋಲ್ಟ್ ಇರತ್ತೆ ಅದನ್ನು ಫಿಟ್ ಮಾಡ್ಕೊಳ್ರಿ. ನೆಕ್ಸ್ಟ್ ವಾಟರ್ ವಾಶ್, ಈಗ ಟೈರ್ ಫಿಟ್ಟಿಂಗ್ ಈಗ ಮಾಡಿಸ್ಬಿಡೋಣಂತ. ಈಗ ಟೈರ್ ಫಿಟ್ಟಿಂಗ್ ಹೋಗಿ ಸೀದಾ ನೆಕ್ಸ್ಟ್ ಈ ಕಡೆ ಏರ್ ಫಿಲ್ಟರ್ದು ಅದನ್ನು ಎಲ್ಲ ಕವರಪ್ ಮಾಡಿದ್ವಿ. ಇನ್ನೇನಿಲ್ಲ, ಮೋಸ್ಟ್ಲಿ ಅದ್ರೊಳಗೆ ನಮ್ಗೆ ರಿಲೇ ಒಂದು ಬರೈತಿ, ಫ್ಯೂಸ್ ಒಂದು ಬರೈತಿ ಸ್ಟಾರ್ಟರ್ದು. ಅದ್ರೊಳಗೆ ಡೌಟ್ ಬರತ್ತೆ ನಮಗೆ ಯಾವ್ದು ಹೋಗೈತೆ ಅಂತಂದು ಚೆಕ್ ಮಾಡಿಸ್ತೀವಲ್ಲ. ಬ್ಯಾಟ್ರಿದಂತೂ ವೋಲ್ಟೇಜ್ ಐತಿ. ಫೋರ್ ಇಯರ್ಸ್ ಆಯಿತು, ಮೋಸ್ಟ್ಲಿ ಬ್ಯಾಟ್ರಿನೂ ಚೇಂಜ್ ಮಾಡಿಸ್ಬೇಕು. ನೋಡೋಣಂತ ಈಗ ಫಸ್ಟ್ ಬಾಗಲಕೋಟೆ ಹೋಗೋಣ. ಈಗ ಬಾಗಲಕೋಟೆ ಹೋಗಿ ಅಲ್ಲಿ ಜೈನ್ ಆಟೋಮೊಬೈಲ್ಸ್ ಅಂತ ಐತಿ, ಅಲ್ಲಿ ಟೈರ್ ಪಿಕ್ ಮಾಡ್ಕೊಂಡು ಅಲ್ಲಿ ಅತ್ತ ಮುಂದೆ ಹೊಳೆ ಆಂಜನೇಯನ ಗುಡಿಗೆ ಹೋಗಿ ಟೈರ್ ಫಿಟ್ ಎಲ್ಲ ಮಾಡ್ಸೋ ವಾಷಿಂಗ್ ಲಾಸ್ಟಿಗೆ ವಾಷಿಂಗ್ ಮಾಡಿಸ್ಬಿಡೋಣಂತ. ಟೈರ್ ತೊಗೊಂಡು ಒಂದು ಅಪೋಲೋ ಒಂದು ಸಿಯೇಟ್ ಈಗ ಹಾಕ್ಸಕ್ಕಂತಂದು ಇಲ್ಲೇ ಡಾಬಾ ಟಾಕೀಸ್ ಕಡೆ ಬಂದ್ವಿ. ಡಾಬಾ ಟಾಕೀಸ್
ಚಂದ ಕಾಣತ್ತ ನೋಡು.
new tyre new tyre
ಚಂದ ಕಾಣೋದು. ಒನ್ ಪಾಯಿಂಟ್ ಫೈವ್ ನಂದು ಒನ್ ಪಾಯಿಂಟ್ ಫೈವ್.
ಅಲ್ಲ, ಟೈರ್ ಎಲ್ಲ ಡನ್ ಆತ. ಇನ್ನೇನಿದ್ರು ವಾಷಿಂಗ್ ಒಂದು ಉಳೈತಿ. ವಾಷಿಂಗ್ ಈಗ ನಾಳೆ ಮಾರ್ನಿಂಗ್ ಮಾಡಿಸ್ತೀನಿ. ಮತ್ತು ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಅದು ಫ್ಯಾಮ್ಲಿಗೆ ಅದು ಶೇರ್ ಮಾಡಿರಿ. ಮತ್ತು ನಿಮಗೆ ಇನ್ನೊಂದು ವಿಡಿಯೋದಾಗ ಇನ್ನೊಂದು ವ್ಲಾಗ್ದಾಗ ಸಿಗ್ತೀನಂತ. ನೀವು ನೋಡ್ತೀರಿ UK NitSpeed. Tata, bye bye guys.